AC ಬರಬೇಕು, ಒಂದು ಮೆಸೇಜ್ ಹಾಕು, ಇಲ್ಲ ಅವರು ಜಾಸ್ತಿ ಜನ ಸೇರಿದ್ರೆ ACನ ಬರೆಯಬೇಕಂತೇಳಿ ಒಂದು ಮೆಸೇಜ್ ಹಾಕ್ತೀನಿ, ಮೆಸೇಜ್ ಹಾಕು ಮಾಡ್ತೀನಿ. ಇದು ಹತ್ತಾರಳ್ಳಿರ ಜೀವನ ಬದುಕಿನ ಪ್ರಶ್ನೆ. ಮಳೆ ಬಿದ್ದರೆ ಒಂದು ತಿಂಗಳು ನೀರು.
ಕೊಡೋರು ತಹಸೀಲ್ದಾರ್ ಒಬ್ರು ತಹಸೀಲ್ದಾರ್ ಮಾಜಿ ಮತ್ತೆ ಹೊಸ್ದಾಗ್ ಬರ್ತಾರೆ ನೋಡ, ಅವ್ರು ಕೊಡ್ತಾರ, ಅವ್ರ ತೀರ್ಮಾನ ಹಾಕಿ ನೀವು.
ಸರ್, ಅವ್ರು ಹರಹರ ಬ್ರಹ್ಮನ್ ಬಂದರು ಅಲ್ಲಿ ಒಂದೇ ಒಂದು ಕಲ್ಲು ಕೂಡ ಕೀಳಕ್ಕಾಗಲ್ಲ. ಏನಿದೆ ಅದು ಆಗಲ್ಲ. ಪರ್ಮಿಷನ್ ಕೊಟ್ಟರು ಮತ್ತೆ ಕ್ಯಾನ್ಸಲ್ ಆಗೋದು ಗ್ಯಾರಂಟಿ ಇದೆ.
ಅದು ಯಾವುದೇ ಕಾರಣಕ್ಕೂ ಆಗದಿದ್ದಂಗೆ ಮಾಡೋಣ. ನಮಗೂ ಲೆಟರ್ ಬಂದಿಲ್ಲಲ್ಲ ಇನ್ನು.
ಅವರು ಒಂದು ವಿಚಾರ ಹೇಳಿದಾರೆ ಸರ್, ಇದು ಸರ್ ಅವರು ಏನ್ ಹೇಳಿದಾರೆ, ಗ್ರಾಮಸ್ಥರ ಎದುರುಗಡೆ ಮಜಾರ್ ಮಾಡಿದೀವಿ ಅಂತ ಹೇಳಿದ್ದಾರೆ.
ನಮ್ದು ಕೇಳಿಲ್ಲಲ್ಲ ಇನ್ನು. ನಮ್ದು ಕೇಳ್ತಾರಲ್ಲ.
ರಿಪೋರ್ಟ್ ಕೂಡ ಹಂಗೆ ಹಾಕಿದ್ದಾರೆ.
ಈಗ
ಯಾವಾಗ ಗ್ರಾಮಸ್ಥರು ಇರೋದು, ಯಾರು ಗ್ರಾಮಸ್ಥರು ಹೋಗಿದ್ರು ಅಲ್ಲಿಗೆ?
ನಂದು ಕೇಳ್ತಾರೆ. ಈಗ ನಮ್ದು ಒಪಿನಿಯನ್ ಕೇಳ್ತಾರೆ. ನಾವು ಯಾರು ಹೇಳಿದ್ರು ಅಡ್ವರ್ಸ್ ಆಗಿ ಕೊಡೋಣ.
ಅವ್ನು ಸೇರ್ತಾ ಹತ್ರ ಯಾರು ಅಲ್ಲಲ್ಲಿ ಇವ್ನು ಇನ್ಸೂರೆನ್ಸ್ ಮಾಡಿರೋದು ರಾಘವೇಂದ್ರನ ಒಂದು ನಾಲ್ಕೈದು ಸೈನ್ ಹಾಕ್ಸ್ಕೊಟ್ಬಿಟ್ಟು ಸೇರ್ದಾರಿಗೆ.
ಅದನ್ನೇ ಆಗಿರೋದು ಈಗ ಮರುಪರಿಶೀಲನೆಗೆ ಆಗಿರೋದು.
ಅಲ್ಲಿ ಇರೋರ್ ಪಕ್ಕದಾಗಿರೋರು ನೋಡ್ಬೇಕಲ್ಲ.
ಅದಕ್ಕೆ DCಗೆ
ಇಲ್ಲಪ್ಪ, ಕೊಟ್ರಪ್ಪ. ಇಲ್ಲಿರೋರೆಲ್ಲ ರೈತರೇ, ಯಾರು ಲೀಡರ್ ಯಾರು ಇಲ್ಲ, ರೈತರೇ.
ಡಿಡಿಗೊಂದು ಕೊಡಿ, ಒಂದು ನಿಮಿಷ, ಡಿಡಿಗೊಂದು ಕೊಡಿ, ಒಂದು 15-20 ಜನ.
ಹಾ.
ಡಿಡಿ ಅವ್ರು ಎಲ್ಲಿದ್ದಾರೆ ಕೇಳ. ಬಾಕಿ ಇದೆಯಲ್ಲ ಅವ್ರು.
ಅವಾಗ ನೋಡಿದ್ರ ನೀವೇನ ಈಗ ಬೇಕಾದ್ರೆ ಅವ್ರು ಕರ್ಕೊಂಡ್ಬಿಟ್ಟು ಇವಾಗ ಬೇಕಾದ್ರೆ ಹಾಕ್ಬಿಡ್ರಪ್ಪ, ದಯವಿಟ್ಟು ನೀವು ಕೂಡ ಬಂದು ನೋಡಿ.
ಫೋನ್ ಮಾಡೋ ಡಿಡಿಗೆ.
ಏನೋ ಕೇಳ್ತಾ ಇದ್ದಾರೆ ನೋಡಿ.
ಗೊತ್ತಿಲ್ಲ ಪಾಪ ಅವ್ರಿಗೆ. ಅವನು ರಾಘವೇಂದ್ರ ಮಾಡಿ ರಾಘವೇಂದ್ರನು ಹಾಕ್ಬೇಕು ಅಂತ ಕೊಟ್ಟಿರೋದು. ಈಗ ಎಲ್ಲರೂ ಸೈನ್ ಹಾಕೋದು ಎಲ್ಲರೂ.
ಗುರು.
ಈಗ ಪ್ರಾಬ್ಲಮ್ ಏನಿದೆಯೋ ಆ ಊರಿನ ಗ್ರಾಮಸ್ಥರು ಹೇಳ್ದಂಗೆ ಕೇಳಿ.
ಓ ನಗಣ.
ನಾಗರಾಜಣ್ಣ.
ನಗಣ, ಇನ್ನ ಹಿಂದ್ಕೋಗಿ ಹೇಳ. ಹಾ, ಇದು ಓಕೆ.
ನೀವ್ ಹೇಳ್ಕೊಡಪ್ಪ ರಮೇಶಣ್ಣ.
ವಿಷಯ
ಈಗ ನಾವು ಕೊಡೋದು ತಗೊಳ್ಳೋದು.
ನೀವು ವಾಸ್ತು
ಬಣ್ಣ ಈ ಕಡೆ ಬಣ್ಣ ಸರ್, ನೀವು ಸ್ವಲ್ಪ ಈ ಕಡೆ ಬನ್ನಿ ಸರ್, ಇಲ್ಲೇ ಬನ್ನಿ ಸರ್, ಮಾತಾಡೋಣ.
ಗೊತ್ತಿರೋ ಮಾತಾಡಿ.
ಅಲ್ಲ ಇರ್ಲಿ, ಈಗ ನಾವು ವಾಸ್ತವಾಂಶ ಹೇಳ್ತಾರೆ ಇಷ್ಟೇ. ಸರ್ವೆ ನಂಬರ್ SR survey number 60, ನಿರೀಕ್ಷಣಾ ಸರ್ವೆ ನಂಬರ್ 52. ಅಲ್ಲಿ ಗೋಮಾಳ ಜಮೀನು ಸುಮಾರು 120ರಿಂದ 130 ಎಕರೆ ಇದೆ. ಆ 130 ಎಕರೆಯಲ್ಲಿ ಪಕ್ಕದಲ್ಲೇ ಚಿಮ್ಮಲುಂಟಮ್ಮನ ಕೆರೆ ಅಂತ ಐತೆ. ಅದು 25ರಿಂದ 30 ಎಕರೆ ಇದೆ. ಅದು ಯಾವುದೇ KC value ಬಂದಿಲ್ಲ, ಯಾವುದೇ ಫ್ಯಾಕ್ಟ್ರಿಯಿಂದ ನೀರು ಬರಲ್ಲ, ಕಲುಷಿತ ನೀರು ಬರಲ್ಲ. ಅದು ಗುಣಮಟ್ಟವಾಗಿ ಪ್ರಕೃತಿ ದತ್ತವಾಗಿ ಮಳೆ ಬಂದಾಗ ಪ್ರತಿ ವರ್ಷ ಕೆರೆ ತುಂಬ್ತದೆ. ಅಲ್ಲಿ ಸುತ್ತಮುತ್ತಲು ಮಿನಿಮಮ್ ಅಂದ್ರೆ ಸುಮಾರು ಸಾವಿರಾರು ಜಿಂಕೆಗಳಿದೆ, ನವಿಲುಗಳಿದೆ, ಆ ಹತ್ತಾರು ಹಳ್ಳಿಯಲ್ಲಿ ಜಾನುವಾರುಗಳಿದೆ. ಕುರಿ ಮೇಯ್ಸಕ್ಕೆ ಹೋದವ್ರು ನೀರು ಕುಡಿಯೋದಲ್ಲೇ. ನಮ್ಮ ಇವರು ನಾಗರಾಜಪ್ಪನ ಕೇಳಿ ಹೇಳ್ತಾನೆ ಎಷ್ಟು ಜಿಂಕೆ ಇದೆ ಅಂತ ಎಲ್ಲ ಅವರು ಲೆಕ್ಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂತ ಜಾಗದಲ್ಲಿ ಇವರು 2025ರಲ್ಲಿ ಮೂರನೇ ತಿಂಗಳಲ್ಲಿ ನಮ್ಮ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಕೊಡಬಾರ್ದು ಅಂತೇಳಿ. ಆ ಗಣಿಗಾರಿಕೆ ಅಲ್ಲಿ ಏನಾರ ಕೊಟ್ಟರೆ ಅದನ್ನು ಅವ್ರು ಯಾರೋ ಲೋಕಲ್ ಯಾರು ಇದು ಮಾಡ್ತಾ ಇಲ್ಲ. ಯಾರೋ ಬೆಂಗಳೂರು ಮೂಲದವ್ರು ಬಂದು ನಾವು ಏನೋ ಕಲ್ಲು ಕಟ್ಟಡ ತೆಗಿತೀನಿ ಅಂತೇಳಿ ಹೋಗ್ತಾ ಇದ್ದಾರೆ. ಕಲ್ಲು ಕಟ್ಟಡ ತೆಗೆದಿದ್ರು ಒಂದೇ, ವಿಷ ಹಾಕಿದ್ರು ಒಂದೇ. ಬೇಸಿಗೆಯಲ್ಲಿ ಬಂದೇ ಬರ್ತದೆ, ಧೂಳು ಬರ್ತಾರ. ಅಲ್ಲಿ ಪ್ರಕೃತಿ ತತ್ವ ನೀರೆಲ್ಲ ಕಲುಷಿತ ಆಗ್ತಾ ಇದೆ. ಆ ಪಕ್ಕದಲ್ಲೇ ಚೌಡೇಶ್ವರನ ದೇವಸ್ಥಾನ ಇದೆ. ಇದಕ್ಕ ಎಲ್ಲ ಕಲುಷಿತ ಆದ್ರೆ ಅಲ್ಲಿ ಜನರ ಸಮಸ್ಯೆ, ಆರೋಗ್ಯ ಕೆಟ್ಟರೆ ಅದಕ್ಕೆ ಜವಾಬ್ದಾರಿ ಯಾರು?
ಸರ್, ಅಲ್ಲಿ ಜಾತ್ರೆ ಆಗುತ್ತೆ, 2-3 ಸಾವಿರ ಜನ ಸೇರ್ತಾರೆ ಶಿವಮೊಗ್ಗ ದೇವಸ್ಥಾನ ಹತ್ರ. ಊಟಗಳೆಲ್ಲ ವ್ಯವಸ್ಥೆ ಇರ್ತದೆ.
ತಿಂಗಳು ತಿಂಗಳು ಆಗ್ತಾ ಇರ್ತದೆ.
2-3 ದೇವಸ್ಥಾನ ಇದ್ಕೊಂಡು ಫಾರೆಸ್ಟ್ ರಿಪೋರ್ಟ್ ಹಾಕ್ತಾರೆ, ವನ್ಯಜೀವಿಗಳೇ ಇಲ್ಲ ಅಂತ. ಒಂದ್ಸಾರಿ ನೋಡಿ ಅಲ್ಲಿ ಗೊತ್ತಾಗುತ್ತೆ ವನ್ಯಜೀವಿಗಳಿದೆಯಾ ಅಂತ.
ಮನೆಗೆ ಮನೆಗೆ ಇರ್ತವೆ, ಮನೆಗೆ
ದೇವಸ್ಥಾನಗಳಿಲ್ಲ ಅಂತ, ಪಕ್ಕದಲ್ಲೇ ಮನೆಗಳಿದೆ.
ಇಲ್ಲಿ
ಪರ್ಮಿಷನ್ ಕೊಡಬೇಡ್ರಿ ಅಂತ 2023ರಿಂದ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೆ.
ಗಣಿ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಇಬ್ರು ಸೇರಿ ಜಂಟಿ ಸರ್ವೆ ಮಾಡಿ ಊರು ಮಾಜರ್ ಎಲ್ಲ ತೊಳ್ಕೊಂಡು ನಾವು ಒಂದು ಮಾಡಿದೀವಿ ಅಂತ ನೀವ್ ಹೇಳ್ತಾ ಇದೀವಿ.
ಕೊನೆ ಹಂತಕ್ಕೆ ಬಂದಿದ್ದೀವಿ ನಿಮ್ಮ ಹತ್ರ.
ಏನೋ ಎಲ್ಲ ಸರಿ ಇದೆ, ಇವ್ರು ಕೊಡ್ಬೋದು, ಏನು ತೊಂದರೆ ಇಲ್ಲ ಅಂತ. ಇಷ್ಟು ಜನ ಊರು ಗ್ರಾಮಸ್ಥರುಗಳೆಲ್ಲ ಇದಾರೆ, ಪಕ್ಕದಲ್ಲಿರೋರೆಲ್ಲ. ಯಾರಾದ್ರೂ ಹೋಗಿ ಮಾಜರ್ ಬಂದಾಗ ಯಾರು ಇದ್ರೇನಪ್ಪ? ನೀವ್ ಯಾರಾದ್ರೂ ಎಲ್ಲ ಆಫೀಸಲ್ಲಿ ಕೂತ್ಕೊಂಡು ಸುಮ್ಮನೆ ಯಾವ್ದೋ ಈ ತರ ಮಾಡ್ತಾ ಇದ್ರೆ, ಪಕ್ಕದಲ್ಲಿ ಕೆರೆ ಇದೆ, ಯಾರೋ ಸರ್ಕಾರದಿಂದ ಏನೋ ರೈತರು ಬದುಕೊಂಡ್ಲಿ ಅಂತ ಹೇಳ್ಬಿಟ್ಟು ಒಂದ್ 106 ಎಕರೆ ಅಲ್ಲಿ ಒಂದು ಮಂಜೂರು ಮಾಡಿದ್ದಾರೆ. ಅವನ್ನೆಲ್ಲ ಒಕ್ಕಲೆಬ್ಬಿಸಿ ಪಕ್ಕದಲ್ಲಿ ಗಣಿಗಾರಿಕೆ ಮಾಡಿ ಅವನ್ನೆಲ್ಲ ಕಬಳಿಸುವಂತ ಕೆಲಸ ಮಾಡ್ತಾ ಇದ್ರೆ ಅಟ್ಲೀಸ್ಟ್ ರೈತರನ್ನೆಲ್ಲ ವಿಚಾರ ತಿಳ್ಕೊಬೇಕಲ್ಲ ಎಲ್ಲಾನು. ಈ ತರ ಮಾಡಿದ್ರೆ ನೀವು ಅಲ್ಲಿ ಕೂತ್ಕೊಂಡೆಲ್ಲ ಮಾಡ್ಬಿಟ್ರೆ ಇಲ್ಲಿ ರೈತರ ಬದುಕೇನಾಗ್ಬೇಕು ಅಂತ. ಅಟ್ಲೀಸ್ಟ್ ಕೆರೆ ಪಕ್ಕದಲ್ಲಿದೆ, ಎಂತ ಸ್ವಚ್ಛವಾದ ನೀರು, ಕುಡಿಯಬಹುದು ನೀರು, ಅದು ಮಳೆ ಬಿದ್ದರೆ ಇಂಥದ್ದು ಅಂತ ನೀರನ್ನ ಕಲುಷಿತಗೊಳಿಸೋದಕ್ಕೆ ಇವತ್ತು ಅದನ್ನ ನೀವು ತಗೊಂಬಂದಲ್ಲಿ ಹಾಕ್ತಾ ಇದ್ದೀವಿ. ಪಕ್ಕದಲ್ಲೇ ಎಲ್ಲ ಬೆಳೆಗಳು ಬೆಳೀತವೆ, ರೇಷ್ಮೆ ಬೆಳೀತಾರೆ, ವನ್ಯಜೀವಿಗಳಿದಾವೆ. ಇಷ್ಟೆಲ್ಲ ಇಟ್ಕೊಂಡು ಯಾಕೆ ಇಷ್ಟೆಲ್ಲ ಮಾಡ್ತಾ ಇದಾರೆ ಅಂತ.
ಅಣ್ಣ ಮನೆಗೆ ಮನೆಗೆ ಹತ್ತು ಪಕ್ಕದಲ್ಲೇ
ಇಲ್ಲ ಗ್ರಾಮ ಪಂಚಾಯತಿಯಿಂದ ನಾವು ಕೂಡ ಒಂದು ರೆಜುಲೇಷನ್ ಮಾಡಿ ನಾವು ಕಳ್ಸಿಕೊಟ್ಟಿದ್ದೇವೆ. ಈ ತರ ಎಲ್ಲ ತೊಂದರೆ ಇದೆ ಬೇಡ ಅಂತ ಹೇಳಿದ್ರು ಕೂಡ ನೀವು ಯಾರಿಗೂ ಗಮನಕ್ಕೆ ಕೊಡಿದ್ರೆ ಒಂದು ಅರ್ಜಿ ಕೂಡ ಇದೇ ಇಲ್ದಿರ ನೀವು ಅಲ್ಲಿ ಪರ್ಮಿಷನ್ ಕೊಟ್ಬಿಟ್ರೆ ಏನಾಗ್ಬೇಕು?
ಈಗ ಇಲ್ಲಿ ಏನಾಗಿದೆ ಗೊತ್ತಾ ಸರ್?
ಸರ್
ಸರ್ ಇಲ್ಲಿ ಏನಾಗಿದೆ ಗೊತ್ತಾ?
ಅವರು ಜಂಟಿ ಸರ್ವೆ ಮಾಡಿದ್ದಾರೆ ಪೊಲೀಸ್.
ಹತ್ತಾರು ಗ್ರಾಮಸ್ಥರು ಕೊಟ್ಟಿರುವಂತ ಮನವಿಗೆ ಬೆಲೆ ಇಲ್ಲ. ಯಾರೋ ಒಬ್ಬ ಮಾಜಿ ಸಚಿವನು ಫೋನ್ ಮಾಡ್ತಾನೆ ಅಂತ ಹೇಳಿದ್ರೆ ಯಾವ ಕಚೇರಿಗೆ ಹೋಗಿರಿ ಹೊತ್ತೂರು ಪೈಲ ಅಂತಾರೆ. ಏನು ಅಷ್ಟು ಫೇಮಸ್ಸಾ? ಹತ್ತಾರು ಜನ ಹತ್ತಾರು ಹಳ್ಳಿ ಮುಖ್ಯನಾ, ಒಬ್ಬ ಮಾಜಿ ಸಚಿವನು ಮುಖ್ಯನಾ?
ಆಮೇಲೆ ಆ ಇರಿಸ ರಾಘವೇಂದ್ರ ಅಂತ ಒಬ್ಬ ಯಾರೋ ಒಂದು ಅರ್ಜಿ ಕೊಟ್ಟಿದ್ದಾನೆ, ಬರೀ 4 ಸೈನ್ ಹಾಕಿ ಕೊಟ್ಟಿದ್ದಾನೆ. ಅದೇ ಇರಿಸೋ ಪೂರ್ತಿ ಗ್ರಾಮಸ್ಥರೆಲ್ಲ ಕೊಟ್ಟಿದ್ದಾರೆ ನೋಡಿ, ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅವನು ಅವ್ರ ಹತ್ರ ಶಾಮೀಲ್ ಆಗ್ಬಿಟ್ಟು ಅಧಿಕಾರಿಗಳು ಹಿಡ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡ್ರೆ ಉಳಿದವ್ರ ಗತಿ ಹೆಂಗಾಗ್ಬೇಕಿಲ್ಲ?
ಅಲ್ಲಲ್ಲ, ಈಗ ನಾವು ಹೇಳ್ತೀನಿ ಕೇಳಿ ಸರ್, ಭರವಸೆ ಏನ್ ಕೊಡ್ತೀರಾ?
ಅಲ್ಲ, ಆಮೇಲೆ ಇನ್ನೊಂದು ಸರ್,
ನಾವು ಅರ್ಜಿ ಕೊಡ್ತೀವಿ, ಅರ್ಜಿ ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ನಮಗ್ ಭರವಸೆ ಏನ್ ಬೇಕು? ಈಗ ನಾವ್ ಹೇಳೋದು ಅನ್ಕೊಳ್ಳಿ, ಒಂದೇ ಒಂದು ಕಲ್ಲು ಕೂಡ ಅಲ್ಲಿ, ಒಂದು ಕಲ್ಲು ಕೂಡ ಅಲ್ಲಾಡ್ಬಾರ್ದು.
ನಾರಾಯಣಗೌಡಣ್ಣ, ಇನ್ನೊಂದು ನಿಮಿಷ, ಒಂದ್ ನಿಮಿಷ ಸರ್.
ಮಾತಾಡು.
ನಾನೇ ನಾವು ಇದೊಂದು ಅಬ್ಜೆಕ್ಷನ್ ಕೊಡೋಕೆ ಹೋಗ್ತೀವಿ ಸರ್, ಎಲ್ಲಿ ಗಣಿ ಡಿಪಾರ್ಟ್ಮೆಂಟ್ ಅಲ್ಲಿ. ನಮ್ಮ ಹುಡುಗ ಹೋದ್ರೆ ನಿಮ್ಮ ಆಫೀಸರ್ಗಳು ಅವ್ನ ಫೋಟೋ ಹಿಡ್ಕೋತಾರೆ. ಏನ್ ಉದ್ದೇಶ ನಿಮ್ಮ ಆಫೀಸರ್ಗಳದು?
ಅವಶ್ಯಕತೆ ಏನಿತ್ತು ನನಗೆ?
ಹಾ ಕೇಳಿ, ನಿನ್ ನಂಬರ್ ಕೊಡು, ನಿನ್ನ ಅಡ್ರೆಸ್ ಕೊಡು, ಅವ್ನ್ ಫೋಟೋ ಹಿಡ್ಕೊಂಡ್ರೆ.
ಬನ್ನಿ ಬಾರ ಅಲ್ಲಿಗೆ. ಅವ್ನ ಫೋಟೋ ಹಿಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿತ್ತು ಅವ್ರಿಗೆ ಅಂತ.
ತಗೊಂಡಿಲ್ಲ ಅರ್ಜಿನ. ಫಸ್ಟ್ ಹೋಗಿ ಒಳ್ಳೆ ಆಫೀಸರ್ ವಿಚಾರಿಸ್ಕೊಂಡ್ ಬಂದ್ರು.
ಹಾ ಏನೋ ಒಂದ್ ಮಾಡೋದಾ?
ತಗೊಳಮ್ಮ ಅಂತ ಹೇಳಿದ್ರೆ ನಾನು ಕೊಡ್ತಾ ಇದ್ದೀನಿ, ಅವ್ರು ಫೋಟೋ ಹಿಡ್ಕೊಂತಾರೆ.
ಅಲ್ಲ ಸರ್, ಅಫ್ಷಿಯಲ್ ಈ ಮಟ್ಟಕ್ಕೆ ಹೋದ್ರೆ ನಾವ್ ಹೆಂಗಿರ್ಬೇಕು ಜೀವನ ಮಾಡೋದು
ಏನ್ ಕೆಲಸ ಫೋಟೋ ಹಿಡ್ಕೊಳಕ?
ಅಲ್ಲ, ಫೋಟೋ ಹಿಡ್ಕೊಂಡು ನೀವು ಅವ್ರ ಮಾಹಿತಿ ಕೊಡ್ಬೇಕು
ಹೆಂಗೆ?
ಅಲ್ಲ ಸರ್, ಈಗ ನೋಡಿ ಸರ್, ಇಲ್ಲಿ ಏನೋ ರಸ್ತೆ ಬಂದ್ ಮಾಡ್ತಾ ಇದೀವಿ, ನೀವು ಬಂದಿದ್ದೀರಾ, ಏನೋ ಬೇಡ, ಏನೋ ಅರ್ಜಿ ಕೊಡ್ತಾರೆ ತಗೊಳಕೊಂಡಿದ್ರೆ ದಯವಿಟ್ಟು ಬೇಡ.
ಅಂತ.
ನಮ್ಮ ಹೋರಾಟ ಏನ್ ಗೊತ್ತಾ, ಒಂದೇ ಒಂದು ಅಲ್ಲಿ ಮಿಷನರಿ ಆಗ್ಲಿ ಒಂದು ಕಲ್ಲಾಗ್ಲಿ ಅಲ್ಲಿ ಇರಬಾರ್ದು. ನಿಮ್ಮ ರಿಪೋರ್ಟ್ ಕರೆಕ್ಟ್ ಆಗಿರ್ಬೇಕು. ಮತ್ತೆ ನೀವು ರಿಪೋರ್ಟ್ ಹಾಕ್ಬಿಟ್ಟು ನನಗೆ ಗೊತ್ತಿಲ್ಲ ಒತ್ತಡ ಇದೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಒಪ್ಪಕ್ಕಿರಲಿಲ್ಲ. ಬಹಿರಂಗವಾಗಿ ನೀವೇನು ಉತ್ತರ ಕೊಡ್ತೀರಾ ಆ ಉತ್ತರ ವಿತ್ ರೆಕಾರ್ಡಿಂಗ್ ಆಗ್ತದೆ, ಅದೇ ನಮ್ಗೆ ಆಧಾರ ಆಗ್ತದೆ. ನಾವು ಇಲ್ಲಿ ಕೃಷಿ ಮಾಡಿಕೊಂಡು ಕೋರ್ಟ್ಗೆ ಹೋಗಿ ತಿರ್ಗಾಡ್ಕೊಳಕ್ಕಾಗಲ್ಲ ಸರ್, ಕೋರ್ಟ್ಗೆ ಹೋಗಿ ನಾವು ಸ್ಟೇ ತಗೊಳಕ್ಕಾಗಲ್ಲ. ನಿಮ್ಮ ಹಸಿರಿಂಕಿಗೆ ಬೆಲೆ ಕೊಟ್ಟಿದೆ ಅಂತ ಹೇಳಿದ್ರೆ ಅದು ರದ್ದು ಮಾಡ್ಬೋದು, ಅದು ಇದಿದೆ. ನಾವು ರದ್ದು ಮಾಡ್ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟರೆ ಮಾತ್ರ ನಾವು ಮನವಿ ಕೊಡಕ್ಕೆ ಇದ್ವಿ, ಇಲ್ಲ ಬೇಡ, ನಮ್ಮ ಹೋರಾಟ ಮುಂದುವರ್ಸಿ.
ನೀವು ನಮ್ಮ ಭಾಗದವರು, ನಮ್ಮ ರೈತರ ಜೊತೆ ಇರೋರು, ನೀವು ನೋಡಿ ನಮ್ಮ ರೈತರ ಕಷ್ಟ ಗೊತ್ತಿರೋರು, ನಮ್ ಪರವಾಗಿ ಏನೋ ಒಂದು ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟು ನಮ್ಗೆ ಕರೆಕ್ಟ್ ಆಗಿ ಹೇಳಿ ಸರ್ ಮುಂದೆ.
ಈಗ ಎಲ್ಲಾ ರಿಪೋರ್ಟ್ ನೀವೇ.
ನೀವು ಕೂಡ.
ಸರ್, ಈಗ ಒಂದ್ ನಿಮಿಷ, ನಿಮ್ಮ ಸ್ಪಷ್ಟತೆನ ಹೇಳಿ ಸರ್. ನಿಮ್ಗೆ ಸ್ಪಷ್ಟತೆ ಹೇಳಿ ಮತ್ತು ಸ್ಪಾಟ್ ಹೋಗ್ಬರೋಣ.
ಓಕೆ.
ನಾವು ನೀವು ಸ್ಪಾಟ್ ಹೋಗ್ಬರೋಣ.
ನಾವು ಬರ್ತೀವಿ.
ಈಗ ನೋಡಿ, ತಹಸೀಲ್ದಾರ್ ಇಲಾಖೆಯಿಂದ ಹೋಗಿದೆ. ಈಗ ಬಾಕಿ ಇರೋದು ನಿಮ್ದು. ನೀವು ಸುಪ್ರೀಂ, ನೀವು ಏನು ಅದಕ್ಕೆ ಕೊಡ್ತೀರೋ ದಯವಿಟ್ಟು ಅವರು ಬೇಡಿಕೆ ನೀವು ಅಲ್ಲಿ ಸರ್ವೆ ಮಾಡಿಸಿ, ಸಾರ್ವಜನಿಕರನ್ನ ಒಂದು ಅಹವಾಲನ್ನ ಸ್ವೀಕರಿಸಿ ಅವರು ತಗೊಂಡು ಅದು ವಾಸು ಸಲ್ಲಿಸಬೇಕಂತ ಇವ್ರ ಬೇಡಿಕೆ. ದಯವಿಟ್ಟು ಸ್ಪಾಟ್ಗೂ ಹೋಗಿ ಬರೋಣ. ನಂತರ ನೀವು ನಮ್ಗೆ ಪ್ರೊಟೆಕ್ಷನ್ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಾವು ಖಂಡಿತ ನಿಮ್ಗೆ ಕೊಡೋಣ. ಅವ್ರು ಸ್ಪಷ್ಟತೆ ಕೊಡಿ, ಆಯ್ತಾ? ದಯವಿಟ್ಟು ಮಾತಾಡಿ.
ಒಂದ್ ಹೇಳ್ತೀನಿ ಕೇಳಿ, ಗಣಿಗಾರಿಕೆಗೆ ವರದಿ ಕೊಡೋ ಪರವಾಗಿ ಏನಾದ್ರೂ ಜಂಟಿ ಸರ್ವೆ ಬಂದ್ರೆ ದಯವಿಟ್ಟು ಬರಬೇಡಿ. ದಯವಿಟ್ಟು ಬೇಡ.
ಸರ್ವೆ ಮಾಡೋದೇ ಬೇಡಪ್ಪ. ಸರ್ವೆ ಮಾಡೋದೇ ಬೇಡ.
ಯಾರೇ ರಿಪೋರ್ಟ್ ಕೊಟ್ಟರು ಫೈನಲ್ ಆದೇಶ ಕೊಡೋದು ಇವ್ರೇ.
ಸರ್ವೆ ಮಾಡಿದ್ರೆ ಸರ್ವೆ ಮಾಡೋದೇ
ಇರು ಒಂದ್ ನಿಮಿಷ, ಎಲ್ಲ ರಿಪೋರ್ಟ್ ಕತೆ ನನಗೆ ಅವಶ್ಯಕತೆ ಇಲ್ಲ. ಫೈನಲ್ ಆಗಿ ಕೊಡ್ಬೇಕಾಗಿದ್ದು ನೀವು. ನೀವು ಕೊಡಲ್ಲ ಅಂತ ಭರವಸೆ ಕೊಡ್ರಿ, ರೆಕಾರ್ಡ್ ಆಗಲಿ, ನಾವು ಹೊರಟೋಗ್ತೀವಿ ಇಲ್ಲಿಂದ ಅಷ್ಟೇ. ಏನು ಹೇಳ್ಬಿಡಿ, ಏನು ಹೇಳ್ತೀವಿ?
ಅವ್ರು ಹೇಳ್ತಾರೆ ನಿಜ ಎಲ್ಲ.
ಸ್ವಲ್ಪ ಎಲ್ಲ ಆಗ್ಲಾ ಬರ್ರಿ, ಏ ಬರ್ರಿ, ಏನಪ್ಪ ಸೈಲೆಂಟ್ ಆಗಿರಪ್ಪ. ಒಂದ್ ನಿಮಿಷ, ಅವ್ರು ಮಾತಾಡಕ್ ಮೊದ್ಲು ಯಾರನ್ನ ಮಾತಾಡಕ್ಕೆ
ಆಜು ಮೇಡಮ್ ಏಕ ಒಬ್ಬರೇ ಇರ್ಬೇಕಲ್ಲ ಹೊಸ. ಇವಾಗ ಅಂದ್ರೆ ಕೊಡು, ಒಂದು ನಿಮಿಷ ಕೊಡು.
ಬಿಡಲ್ಲ ಬಿಡ್ರಿ, ಯಾರು ಮಾಡಕ್ ಬಿಡಲ್ಲ ಇದೆಲ್ಲ.
ಯಾರು ನಡೆದಿಲ್ಲ ಸರ್ ಅಲ್ಲಿ.
ರಿಪೋರ್ಟ್ ಹಾಕಿದ್ರು ಅಲ್ಲಿ.
ಎಲ್ಲ.
ಈ ಗ್ರಾಮದ ಮುಖ್ಯಸ್ಥರು ನಮ್ಮ ಆಫೀಸ್ ಬಂದಿದ್ದರು. ಅವರ
ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಅಗ್ಲಾಕ್ ಬರ್ರಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಅಣ್ಣ, ಒಂದ್ ಸ್ವಲ್ಪ.
ಗಣಿಗಾರಿಕೆ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅಂತ ನಮಗೆ ಅರ್ಜಿಯನ್ನು ಕೊಟ್ಟರು. ಅದರ ಬಗ್ಗೆ ನಾವು ಪರಿಶೀಲಿಸ್ತೀವಿ. ಈಗ ಗ್ರಾಮಸ್ಥರಿಗೆ ಮತ್ತು ಊರ ಜನರಿಗೆ ತೊಂದರೆ ಆಗೋದಿದ್ರೆ ಅದನ್ನು ನಾನು ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತಂದು ಅದನ್ನು ಸ್ಟಾಪ್ ಮಾಡ್ತೀನಿ.
ಸರ್, ಫೈನಲ್ ಇರುವ ಫೈನಲ್ ರಿಪೋರ್ಟ್ ಯಾವುದು ಅವಶ್ಯಕತೆ ಇಲ್ಲ.
ಅಲ್ಲಲ್ಲ.
ಫೈನಲ್ ನೀವು ಕೊಡಲ್ಲ ಅಂತ ಭರವಸೆ ಕೊಡ್ರಿ, ನಮ್ಗೆ ಆ ರಿಪೋರ್ಟ್.
ಅಲ್ಲಲ್ಲ ಸರ್, ನೀವು ಸುಮ್ಮನೆ ಪರಿಶೀಲನೆ ಮಾಡಿ ಅನ್ನೋ ತರ ಹೇಳ್ಬೇಡಿ ನೀವು.
ತಿರುಗಿ ಪರಿಶೀಲನೆ ಆಗೋದು ಬೇಡ ಇಲ್ಲಿ.
ಈ ಥರ ಅಲ್ಲಿ ಗ್ರಾಮಸ್ಥರ ವಿರೋಧ ಇದೆ ಅಂತ ಹೇಳಿದ್ದಕ್ಕೆ ಅದಕ್ಕೆ.
ಗ್ರಾಮಸ್ಥರ ವಿರೋಧ ಇದ್ರೆ ನಾವು ಅದನ್ನ
ಸರ್ ಇಲ್ಲ, ಗ್ರಾಮಸ್ಥರು ವಿರೋಧ ಅಲ್ಲದೆ ನಾವೊಂದು ಹೇಳಿಕೆ ಹೇಳ್ತೀವಿ, ಅದನ್ನ ಬರ್ಕೊಂಬಿಡಿ, ಬರ್ಸ್ಕೊಂಬಿಡಿ. ಯಾಕಂದ್ರೆ ದೇವಸ್ಥಾನ ಇದೆ, 4 ಕೋಟಿ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ ಅಲ್ಲಿ ಬಂಡೆ ಪಕ್ಕದಲ್ಲಿ.
ಅಲ್ಲಿ ಇವಾಗ ಸಾಹೇಬ್ರು ಹೇಳ್ತಾರೆ, ಸ್ಪಾಟ್ ನೋಡ್ಕೊ ಬರ್ಲಿ,
ಇದೊಂದು ಒಂದು ಎಸ್ ಅಗ್ರಹಾರದೇ ಒಂದಲ್ಲ, ಇದಕ್ಕೆ ಸಂದ ಸರ್ವೆ ನಂಬರು ರದ್ದು ಮಾಡ್ಬೇಕದು.
ಅದು ಮಾಡ್ಬೇಕು ಸರ್.
ಅದ್ಯಾಕೆ ಗೊತ್ತಾ? ಅದು ಅನ್ಕೊಂಡ್ರೆ ದೇವಸ್ಥಾನ ಕದೆ 200 ಮೀಟರ್ ವ್ಯಾಪ್ತಿಯಲ್ಲೂ ಕಲ್ಲು ಗಣಿಗಾರಿಕೆ ಹೆಚ್ಚಿದ್ರೆ ಧೂಳು ಬಂದೇ ಬರ್ತದೆ. ಸುಮಾರು ರಾಜಕಳ್ಳಳ್ಳಿ, ಆ ಕಡೆ ಮೈಲಂಡಳ್ಳಿ, ಮುದ್ದೇರಿ, ಎಸ್ ಅಗ್ರಹಾರ, ಇದಕ್ಕಸಂದ್ರ, ಹೊಸಮಟ್ನಳ್ಳಿ,
ಮೊನ್ನೆ
ಮಟ್ನಳ್ಳಿ,
ಮಟ್ನಳ್ಳಿ, ಚಿಟ್ನಳ್ಳಿ ಗಂಟೆ ಬರ್ತದೆ ಧೂಳು, 200 ಗಂಟೆ ಬರ್ತದೆ.
ಸರಿ, ಒಂದು ನಿಮಿಷ ಮೊನ್ನೆ ಇರೋ ಒಂದು ನಿಮಿಷ, ಮೊನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಹಾಕಿದ್ದಾನೆ ಇರಿಸ ರಾಘವೇಂದ್ರ
ಅದು ಸರ್ವೆ ನಂಬರ್ ಇರಿಸಂದ್ರ
ಬಿಡೋಣ ಅವನ ಬಗ್ಗೆ ಧ್ವನಿ ಎತ್ತಲ್ಲ.
ಎಲ್ಲ ಇರಪ್ಪ ಹಂಗಲ್ಲ.
ನಮ್ಮ ರೈತ ಸಂಘದ ನಾರಾಯಣಗೌಡರ ಸಮ್ಮುಖದಲ್ಲಿ ಇವತ್ತು ನಡೀತಿರ್ತಕ್ಕಂಥ ಈ ಪ್ರತಿಭಟನೆ, ಗಣಿಗಾರಿಕೆ ವಿರುದ್ಧ ಮಾಡ್ತಿರೋ ಪ್ರತಿಭಟನೆಯಲ್ಲಿ ಸೇರಿದ ಗ್ರಾಮಸ್ಥರಿಗೆಲ್ಲ ನನ್ನ ನಮಸ್ಕಾರ. ತಮ್ಮ ಬೇಡಿಕೆ ಏನಂದ್ರೆ, ಗಣಿಗಾರಿಕೆ ಮಾಡೋದ್ರಿಂದ ಊರಿನ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲೂ ಈಗ ಕಂಡು ಅನಿಸ್ತಾ ಇದೆ. ಹಾಗಾಗಿ ನಾನು ಆ ಭಾಗದಲ್ಲಿ ಗಣಿಗಾರಿಕೆ ಮಾಡೋದ್ರ ಬಗ್ಗೆ ಏನು ನಮ್ಮಲ್ಲಿ ಏನೇನು ದಾಖಲೆಗಳಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಗ್ರಾಮಸ್ಥರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಅದನ್ನು ನಾವು ಗಣಿಗಾರಿಕೆ ಮಾಡದೇ ಇರೋ ಥರ ನಾವು ಕ್ರಮ ಕೈಗೊಳ್ತೀವಿ.
ಗಣಿ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಅವರಿಗೆ ನಮ್ಮ ಮನವಿಗಳನ್ನ ಅರ್ಪಿಸ್ತೀವಿ. ಇರ್ಗಸಂದ್ರ, ಮಟ್ನಳ್ಳಿ ಮತ್ತೆ ಎಸ್ ಅಗ್ರಹಾರ ಈ ಮಧ್ಯೆ ಇರ್ತಕ್ಕಂಥ ಬಂಡೆಗಳನ್ನ ಅಕ್ವಿಸೇಷನ್ ಮಾಡಿಕೊಂಡು ನಾವು ಪರ್ಮಿಷನ್ ತಗೊಂಡು ಇದನ್ನ ಗಣಿಗಾರಿಕೆ ಮಾಡ್ತೀವಿ ಅಂತ ಬಂದಿದ್ರು. ಅದನ್ನ ಕೊಡಬಾರ್ದು ಅಂತೇಳಿ ನಾವು ಇದು ಮಾಡಿಕೊಂಡು ಅದು ಕೊಟ್ಟರೆ ನಾವು ನಮ್ಮ ಜೀವ ತಗೊಂಡಂಗೆ. ಮಟ್ನಳ್ಳಿಯಲ್ಲಿ ಗಾಳಿಗೆ ಈ ಪೌಡ್ರ್ ಬರ್ತದಲ್ಲ, ಪೌಡ್ರು ಊರೆಲ್ಲ ಮುಚ್ಚೋಗ್ತದೆ, ಇನ್ನೇನು ಊರು ಏನೋ ಕಾಣಲ್ಲ. ಅದರಲ್ಲಿ ಇವರು ಡೈನಾಮೆಟ್ರಿಕ್ ಇಕ್ಕಿದಾಗ ಮನೆಗಳೆಲ್ಲ ಶೇಕಾಗ್ತವೆ, ಬಂಡೆ ಪಕ್ಕದಲ್ಲೇ ಮನೆಗಳಿದ್ದಾವೆ. ಅದಕ್ಕೋಸ್ಕರ ಇವನ್ ಯಾರು ಕೊಡಬಾರ್ದು. ಕುಡಿಯೋಕೆ ನೀರಿದ್ದು ತುಂಬ ಇಂಪಾರ್ಟೆಂಟು. ಅದು ಅವ್ರು ಹೇಳಿದ್ರಲ್ಲ ಕೆರೆ ಅಂತ, ಸಿಮೆಂಟಮ್ಮನ ಕೆರೆ ಅಂತ, ಆ ಕೆರೆಯಲ್ಲಿ ನಮ್ಮ ಫಿಲ್ಟರ್ ನೀರು ಕೂಡ ಹಂಗಿರಲ್ಲ, ಅಷ್ಟು ಚೆನ್ನಾಗಿ ಒಂದದ ಮಳೆ ಬಿದ್ದುಬಿಟ್ರೆ ಆ ಕೆರೆ ಅರ್ಧ ಕೆರೆ ಆಗ್ಬಿಡ್ತದೆ. ವರ್ಷುದ್ದಕ್ಕೂ ಕಾಡು ಪ್ರಾಣಿಗಳು, ಜಾನುವಾರುಗಳು ಇವೆಲ್ಲ ಕುಡಿಯೋದಕ್ಕೆ ಅವೇ ನೀರು ಗೊತ್ತಿ. ನಮಗೆ ಬೇರೆ KC valley ನೀರು ಕುಡಿಯೋಕ್ಕಾಗಲ್ಲ, KC valley ನೀರು ಎಲ್ಲಿ ಕುಡಿಯೋಕ್ಕಾಗಲ್ಲ. ಅದರಿಂದ ಆ ನೀರನ್ನ ತಗೊಂಬಂದು ಕುಡಿತೀವಿ.
ನಾರಾಯಣಗೌಡಣ್ಣ,
ಇದು ಇದು ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಇವರಿಗೆ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂತ, ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ಅದನ್ನು ಕೊಡಬಾರ್ದು.
ರೈತ ಸಂಘದವರು ಕೊಟ್ಟಿರುವಂತ ಮನವಿನ ಸ್ವೀಕರಿಸಿದ್ದೀವಿ. ಈ ಮೊದಲು ವರದಿ ನೀಡಿದ್ವಿ, ಅದರಂತ ಇದ್ರ ಪ್ರಕಾರ ಈಗಲೂ ಕಾನೂನು ಪ್ರಕಾರ ವರದಿ ನೀಡಿದ್ವಿ.
ಕೇಳ್ತಾ ಇದ್ದೀನಿ. ಎಸ್ ಅಗ್ರಹಾರ ಸರ್ವೆ ನಂಬರ್ 60, ಇರು ಸರ್ವೆ ನಂಬರ್ 52, ಅದ್ರ ತಕ್ಕ ಅಲ್ಲಿ ಆಗ್ಬೋದು, ಇಲ್ಲೇ ಆಗ್ಬೋದು, ಎಲ್ಲಿ ಕೂಡ ಏನಪ್ಪ ಅದು ಗಣಿಗಾರಿಕೆ ಮಾಡಬಾರದು. ಮಾಡಿದ್ರೆ ಮಕ್ಕಳು ಅಲ್ಲಿ 10 ಮನೆ ಇದಾವೆ, ಒಂದೊಂದು ಮನೆಯಲ್ಲಿ 10 ಸಂಸಾರ ಇದ್ದಾರೆ, 10 ಮಕ್ಕಳಿದ್ದಾರೆ, ಪಕ್ಕದಲ್ಲಿ ಜಮೀನಿಗಿದ್ದಾವೆ. ಅಂದಮೇಲೆ ವ್ಯವಸಾಯ ಇದ್ದೀವಿ, ರೇಷ್ಮೆ ತೋಟ ಇದೆ. 1632 ಜಿಂಕೆಗಳಿದ್ದಾವೆ, 2916 ಜಿಂಕೆಗಳಿದ್ದಾವೆ, ಇದು ನಮಿಲ್ಗಿದ್ದಾವೆ. ಇಷ್ಟೊಂದು ಪ್ರಾಣಿಗಳು ಕೂಡ ಅಲ್ಲಿ ನೀರು ಕೊಡುವಂಥ ಜಾಗ. ಅಲ್ಲಿ ಆ ನೀರನ್ನ ಈ ಗಾಬ ಕುಂದ್ಕೊಂಡ್ರೆ ಕಂಪ್ಲೀಟ್ ಆಗಿ ಹಾರ್ಟು ಕಿಡ್ನಿಗಳೆಲ್ಲ ಕಂಪ್ಲೀಟ್ ಆಗಿ ಬರ್ನ್ ಆಗಿ ಜನ ಸತ್ತೋತಾರ. ಇದು ಸಿದ್ಧಾಂತ. ಒಬ್ಬನಿಗೋಸ್ಕರಾಗಿ ಇಡೀ ಮಲ್ಲಂಟಹಳ್ಳಿ, ರಾಜಕಲ್ಲಹಳ್ಳಿ, ಇರಕಸಂದ್ರ, ಮಟ್ಟಹಳ್ಳಿ, ಹೊಸಮಟ್ಟನಹಳ್ಳಿ, ಎಸಗ್ರಹಾರ ಗ್ರಾಮದಲ್ಲಿ ಇರತಕ್ಕಂಥ ಜೀವಗಳೆಲ್ಲಾನು ಅದೇ ದಿನದಲ್ಲಿ, ಅದೇ ಕೆರೆಯಲ್ಲಿ, ಅದೇ ದಿನದಲ್ಲಿ ಮೇಯ್ಸೋದು, ಅದೇ ಕೆರೆಯಲ್ಲಿ ನೀರು ಕುಡಿಸೋದು. ಆ ನೀರು ಜೋಕು ನೀರು, ನಮ್ಮ ಕೇಶಿವಾರಿ ನೀರು ಇಲ್ಲ, ಬೋರ್ಗೊಲ್ಲಾಗ ನಾವು ನೀರು ಕುಡಿಯೋದಿಲ್ಲ. ಅದೇ ಕೆರೆಯಲ್ಲಿ ಕೆರೆ ತುಂಬಿದೆ. ಬೇಕಾದ್ರೆ ಅಧಿಕಾರಿಗಳೆಲ್ಲ ಬಂದು ನಾವು ಹೇಳೋದು ನಿಜವನ ಸುಳ್ಳಂತ ನೀವು ಪರಿಶೀಲನೆ ಮಾಡ್ಬೋದು. ಕಾರಣಕ್ಕೂ ಎಸಗ್ರಹಾರದವ್ರಿಗಾಗ್ಬೋದು, ಮಟ್ಟಹಳ್ಳಿಯವ್ರಿಗಾಗ್ಬೋದು, ಆ ಇರುಸಂದವ್ರಿಗಾಗ್ಬೋದು. 1 ಎಕರೆ ಜಮೀನವ್ರು ಯಾರು ಇಲ್ಲ, ಬರೀ ಅರ್ಧ ಎಕರೆ, 10 ಗುಂಟೆ, 1 ಎಕರೆ, 3/4 ಎಕರೆ, 30 ಗುಂಟೆ ಈ ಥರ ಇರೋಂಥ ಜಮೀನ್ದಾರರೆಲ್ಲ ಬಡವರು. ಅಲ್ಲಿ ಮಾಡೋಕ್ಕೂ ಆಗೋದಿಲ್ಲ. ಪಾಲ್ನಾಲ್ ಕುಡ್ದು ಸಾಯ್ಬೇಕಾಗ್ತದ,
ಪ್ರಾಣ ಆದ್ರೂ ಕೊಡ್ತೀವಿ, ಅಲ್ಲೊಂದು ಕಲ್ಲು ಮಾತ್ರ ಒಂದು ಇಂಚು ಕೊಡಲ್ಲ.
ಪಾಲ್ನಾಲ್ ಕುಡ್ದು ಜನ ಪಾಲ್ನಾಲ್ ಕುಡ್ದು ಸಾಯ್ಬೇಕಾಗ್ತದ. ಹೆಂಗಸರು ನೀನ್ ನೋಟ್ಲ ಸಾಡೋ ಪೊಯ್ಯಿ వాళ్ళని ಅಡಿಗೆ ಕೇಕತ್ಲೇకుండా ಊರ್లో ఉండారు కదా ಅಂತೇಳಿ ಹೆಂಗಸರು ಗಂಡಸರು ಪ್ರಾಣಿಗಳು ತೆಗಿತಾವ್ರೆ. ಅವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಹೆಂಗಸರ್ಕ ಅಡಿಕೊಂಡು ಹೋಗ್ತಾವ್ರೆ, ನಮ್ಗೆ ಮಾತಾಡೋಕೆ ಏಕೆ ಇಲ್ಲ ಅಂತ. ನಿಮ್ಗ ಬೇರೆ ಬೇಜಾನೈತೆ, ನಿಮ್ ಜಮೀನ್ ಹತ್ರ ಐತೆ ರೀ ಬೆಟ್ಟ, ನಿಮ್ ಜಮೀನ್ ಹತ್ರ ಐತೆ ಬೆಟ್ಟ, ಆ ಬೆಟ್ಟಕ್ಕೆ ಹಾಕ್ರಿ ನೀವು. ನಾವ್ಯಾಕ ರೈತರು, ಸಾರ್ವಜನಿಕ ರೈತರು ಯಾಕ ಒಬ್ರಿಗೋಸ್ಕರಾಗಿ ಸಾವಿರಾರು ಜನ ಯಾಕ್ರಿ ಸಾಯಿಸ್ತೀರಿ ನೀವು? ಸಾಯಿಸ್ಬೇಡಿ, ಜನ ನಿಮ್ಗೆ ಕೊಟ್ಟಾಕ್ತಾರ, ಒಳ್ಳೇದ್ ಮಾತಾಡ್ತಾರ. ಸಮಯ ನಮಸ್ಕಾರ, ಭದ್ರ ಹುಷಾರಿರ್ಲಿ, ಎಚ್ಚರಿಕೆಯಾಗಿ ನಮ್ಗೆ ಸಹಾಯ ಮಾಡೋದು ನೋಡ್ರಿ. ನಿಮ್ಮನಿಂದ ರೋಡ್ ಬಂದಾಯ್ತು, ಹಾಸ್ಪಿಟ್ಲ್ ಅವ್ರಿಗೆಲ್ಲ ಆಂಬುಲೆನ್ಸ್ಗೆಲ್ಲ ಬಂದಾದು, ಇವೆಲ್ಲ ಯಾಕೆ ಮಾಡ್ಬೇಕಾಗಿತ್ತು ನಾವು? ನೀವು ಮಾಡಿದ ಅನಾನುಕೂಲಕ್ಕೆ ನಾವೆಲ್ಲ ಮಾಡ್ಬೇಕಾಯ್ತು. ನಮಸ್ಕಾರ ಸಮಯ ಗ್ಯಾಪ್ ಮಾಡ್ಕೊಂತ ಆ ಕಡೆ ಇರೋ ನೀವು.
ಕೊಡ್ತೀವಿ, ಒಂದೇ ಒಂದು ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ.
ಸುತ್ತು ಇರೋದು ನಮ್ಮದೇ ಬೌಂಡ್ರಿ. ನಾವೇ ನಾಳೆಯಿಂದನೇ ಫೆನ್ಸಿಂಗ್ ಹಾಕ್ತೀವಿ. ಅದು ಹೆಂಗ್ ಬರ್ತಾರೆ ಅದ್ರ ಒಳಗಡೆ ಬರಲಿ. 120 ಎಕರೆ ಅವತ್ತು ಸರ್ಕಾರ ಮಹಾರಾಜರು ಕೊಟ್ಟಿರೋದು, ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆ ಒಬ್ಬೊಬ್ಬರಿಗೆ. ಅಂಥದನ್ನ ಯಾಕೆ ಕಬಳ್ಸಾಕ್ ಬರ್ತೀರಿ? ನಿಮ್ಗೆ ಕಬಳ್ಸಾಕ್ ಬೇಜಾನಿದೆ. Kolar ಬೆಟ್ಟಕ್ಕೆ ಹಾಕ್ರಿ. ತಾಕತ್ತಿದ್ರೆ ಗಂಡು ಸಾಗಿದ್ರೆ ನೀನು. ನಮ್ಮ ಬಡವ್ರ ಹೊಟ್ಟೆ ಒಳಗೆ ಇಲ್ಲಿ ಬಂದ್ರೆ ನಾವು ಬಿಡ್ತೀವ? ಪ್ರಾಣ ಆದ್ರೂ ತಗೊಳ್ತೀವಿ, ಮಾತ್ರ ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ ಭೂಮಿ.
ಮತ್ತು ಇರುಕ್ಷಂದ್ರ ಗ್ರಾಮದ ಎಲ್ಲಾ ತಕರಾರು ಅರ್ಜಿಗಳನ್ನು ಪಡೆದುಕೊಂಡು ಎಲ್ಲರ ಹತ್ರ ಸಹಿಗಳನ್ನು ಹಾಕಿಸಿಕೊಂಡು ಮಾನ್ಯ ಮತ್ತು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯಲ್ಲಿ ದಾಖಲೆಗಳನ್ನು ಕೊಡಕ್ಕೆ ಹೋದಾಗ ಅಲ್ಲಿರುವ ಅಧಿಕಾರಿಗಳು ನನ್ನ ಫೋಟೋವನ್ನು ಹಿಡಿದುಕೊಂಡು ವರ್ತೂರ್ ಪ್ರಕಾಶ್ ಅವರ ಕಡೆಯವರಿಗೆ ಕಳಿಸುತ್ತಾರೆ ಮತ್ತು ಜೀವ ಬೆದರಿಕೆ ಹಾಕುತ್ತಾರೆ. ಇದೇ ತರ ಮುಂದುವರೆದರೆ ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ.
ಮತ್ತು ಇರಸಂದ್ರ ಸರ್ವೆ ನಂಬರ್ಗಳಲ್ಲಿ ಗಣಿಗೆ ಅವಕಾಶ ಕೊಟ್ಟಿರೋದ್ರಿಂದ ನಾವು ಈ ದಿನ ಚಿಕ್ಕನಹಳ್ಳಿ ಬಂದ್ ಮಾಡಿದ್ವಿ. ಮಾನ್ಯ ಗಣಿ ಇಲಾಖೆ DD ಅವರು ಮತ್ತು ನಮ್ಮ ರೆವಿನ್ಯೂ ಅವರು ಬಂದಿದ್ರು. ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಈ ದಿನ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ಗಣಿಗೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದ ತಿಳಿಸ್ತಾ ಯಾವುದೇ ಕಾರಣಕ್ಕೂ ಅನುಮತಿ ಕೊಡಬಾರ್ದು ಅಂತ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ.